ಬದನೆ ಎಷ್ಟು ಟ್ರೇ ಮಾಡ್ತೈತ್ರಿ ಅದು?
ಡೈಲಿ ಒಂದು ಮೂವತ್ತು ಮೂವತ್ತೈದು ಕ್ಯಾರೆಟ್ ತನಕ ಬರ್ತದೆ.
ಮೂವತ್ತು ಮೂವತ್ತೈದು ಕ್ಯಾರೆಕ್ಟ್ರ್, ಮೂವತ್ತು ಮೂವತ್ತೈದು ಟ್ರೇ ರೀ,
ಹಾಂ, ಕ್ಯಾರೆಟ್ ಸ್ಪ್ರೇ ಬರ್ತದೆ.
ಟ್ರೇಗಳು ರೀ. ಈಗಿನ ದರ ಏನತ್ರಿ ಅದು?
ಒಂದು ಕ್ಯಾರೆಟ್ಗೆ ಎಂಟುನೂರು ರೂಪಾಯಿ ತನಕ ಮಾರಾಯ್ತು.
ಒಂದು ಟ್ರೇಕ ಎಂಟುನೂರು ರೂಪಾಯಿ ರೀ.
ಎಂಟುನೂರು.
ಇವು ಎಷ್ಟು ಕೆ ಜಿ ಹಾಕವ್ರಿ?
ಹದಿನೈದು ಕೆ ಜಿ ಆಗ್ತದೆ.
ಹದಿನೈದು ಕೆ ಜಿ ಹಾಕವ್ರಿ.
ಹದಿನೈದು ಕೆ ಜಿ.
ಹದಿನೈದು ಕೆ ಜಿ. ಇದೇನು ರೀ ಇದು ಎಲ್ಲ ಟ್ರೇಗಳನ್ರಿ ಎಲ್ಲ ಬದನೆ ಬೆಳೆ ರೀ. ಇದೇನು ಕಟ್ಟ್ಯಾರ ಇದನ್ನೆಲ್ಲ ರೀ? ಇದು ಇದು ಟೊಮಾಟೊ ಹಾಕಿಸಂಗೆ ಇದು ಕಟ್ಟಬೇಕನ್ರಿ?
ಹಾಂ, ಕಟ್ ಕಟ್ಟಿದ್ರೆ ಚಲೋ ರೀ, ಹಾದಾಡ್ಲಿಕ್ಕೆ ಮತ್ತು ಗಾಳಿ ಆಡ್ತೈತೆ ರೀ.
ಹಾಂ ರೀ. ಇದೇನು ನೋಡ್ರಿ, ಇದೆಲ್ಲ ಎಷ್ಟು ಎತ್ತರ ಭಾಳ ಐತಿಲ್ಲ, ಎಷ್ಟೊಂದು ನಾಲ್ಕೂವರೆ ಐದು ಫೂಟ್ ಐತೇನು ರೀ?
ಹಾಂ, ಈಗ ಒಂದು ನಾಲ್ಕು ನಾಲ್ಕೂವರೆ ಫುಟ್ ತನಕ ಐತ್ರಿ.
ನಾಲ್ಕೂವರೆ ಫೂಟ.
ಹಾಂ, ನಾವು ಬರ್ತೈತೆ ರೀ, ನಾವು ಹೋಗ್ತೈತೆ.
ಎಷ್ಟು ಒಂದು ಎಕರೆ ಅಲ್ರಿ ಅದು?
ಒಂದು ಎಕರೆ ಐತಿ ಸರ್.
ಒಂದು ಎಕರೆ ರೀ.
ಹಾಂ, ಒಂದು ಎಕರೆ ಐತಿ.
ಒಟ್ಟು ಎಷ್ಟು ಎಲ್ಲ ಇದಕ್ಕೆ ಬಡ್ಡಿಗೆ ಎಲ್ಲ ಕಟ್ಟಿ ಬಿಟ್ರಿ.
ಎಲ್ಲ ಕಟ್ಟೈತಿ.
ಇದು ಕಾಯಿ ಹಿಡ್ದನಾತ ಹಾಕೈತ್ರಿ?
ಇದು ಹಚ್ಚಿ ಮೂರು ತಿಂಗಳು ಆತ್ರಿ. ದೇಡ್ ತಿಂಗಳು ಕಟಿಂಗ್ ಸ್ಟಾರ್ಟ್ ಆಗೈತೆ ರೀ. ಹರಿಯಾಕೈತೆ ದೇಡ್ ಹಚ್ಚಿ ಮೂರು ತಿಂಗಳು ಆತ್ರಿ.
ಮೂರು ತಿಂಗಳ ಹಚ್ಚಿರಿ. ಹ್ಞೂ ರೀ. ಅಗಿನ ಹಚ್ಚಾರ ರೀ?
ಹರಿಯಾಕೈತೆ ದೇಡ್ ತಿಂಗಳು ಆತ್ರಿ.
ಇಲ್ಲ, ಅಗಿನ ಹಚ್ಚಾರಲ್ಲ ರೀ ಅವನು.
ಆಗಿನ ಹಚ್ಚೈತಿ.
ಯಾವ ರೀ?
ಇದು ಪಂಚಗಂಗಾ ಅಂತೇಳಿ.
ಪಂಚಗಂಗಾ ರೀ.
ಪಂಚಗಂಗಾ.
ಪಂಚಗಂಗಾ ಇದು ದೀಡ್ ತಿಂಗಳ ಕಾಯಿ ಚಾಲೂ ರೀ.
ದೇಡ್ ತಿಂಗಳು ಆತ್ರಿ ಕಾಯಿ.
ದಿವಸ ಎಷ್ಟು ಆಕೈತ್ರಿ?
ದಿವಸ ಒಂದು ಒಂದು ದಿವ್ಸ ಇಪ್ಪತ್ತೈದು ಆಯ್ತು ರೀ, ಮೂವತ್ತ ಮೂವತ್ತೈದು ಎವರೇಜ್ ಒಂದು ಇಪ್ಪತ್ತೈದನ್ನ ಮೂವತ್ತೈದು ಆಯ್ತು.
ಮೂವತ್ತು ಟ್ರೇ ದಿವಸ ರೀ.
ಹಾಂ.
ರೇಟ್ ರೀ?
ರೇಟ ಈಗ ಸ್ಟಾರ್ಟಿಂಗ್ ಅಟ ಸಾವಿರ ಹನ್ನೆರಡು ನೂರು ಮಟ್ಟ ಐತೆ ರೀ.
ಹ್ಞೂ ರೀ.
ನಡ್ಬಾರ್ಕಟ್ ಏಳ್ನೂರ ಆಯ್ತು ರೀ, ಈಗ ಎಂಟುನೂರು ಮರ ಆಯ್ತು.
ಈಗ ದೀಡ್ ತಿಂಗಳಾಗ ಆದಾಯ ಎಷ್ಟು ಬಂತು ರೀ?
ದೇಡ್ ತಿಂಗ್ಳದ ಅಂದ್ರೆ ಈಗ ಒಂದು ಏಳು ಎಂಟುನೂರು ಸ್ಟ್ರೇ ತನಕ ಆಗೈತೆ ರೀ. ಒಂದು ಎಲ್ಲ ತೆಗೆದು ಒಂದು ಐದು ಲಕ್ಷ ತನಕ ಈಗ ಕೈ ಖರ್ಚು ಅಂತ ತೆಗೆದಿಲ್ಲ ರೀ.
ಖರ್ಚು ತೆಗೆದ್ರಿ.
ಐದು ಲಕ್ಷ ತನಕ ಈಗ ಅಮೌಂಟ್ ಕೈಗೆ ಹತ್ತೈತೆ ರೀ.
ಹ್ಞೂ ರೀ. ಇದು ಖರ್ಚು ಎಷ್ಟಾಗೈತೆ ರೀ ಅದಕ್ಕೆ?
ಹಾಂ, ಖರ್ಚು ಒಂದು ಲಕ್ಷ ದೇಡ್ ಲಕ್ಷ ರೂಪಾಯಿ ಆಗೈತೆ ರೀ.
ಲಕ್ಷ ದೀಡ್ ಲಕ್ಷ ರೂಪಾಯಿ ಖರ್ಚು ಆಗೈತೆ ರೀ.
ಹಾಂ
ಕಟ್ಟಿಗೆ ಇದಕ್ಕೂ ಕಟ್ಟಿಗೆ ಹಚ್ಚಿ ಬಿಟ್ರಲ್ಲ ಎಲ್ಲರೂ.
ಹಾಂ, ಎಲ್ಲ ಬಿದ್ರೆ ತಂತಿ.
ಬಿದಿರ ಬಿದಿರ ತಂತಿ ಅವು ಇವಕ್ಕೂ ಹಚ್ಚಬೇಕು ರೀ.
ಹಾಂ, ಹಚ್ಚಬೇಕು ರೀ.
ಅಂದ್ರೆ ಒಂದು ಸ್ವಲ್ಪ ಇದಾಕತ್ರಿ. ಆ ಕಡೆ ಕಾಯಿ ಅವ್ರನ್ನ ತೋರ್ಸ ನೋಡ್ರಿ, ಇಲ್ಲಿ ನೋಡ್ರಿ, ಆ ಕಡೆ ಈ ಕಡೆ ದಾರಿ ಐತೇನ್ರಿ ಹಿಂಗೆ ಹೋಗಿ ಹಿಂಗೆ ಹೋಗು ನೋಡ್ರಿ, ಬರ್ರಿ ನೋಡ್ರಿ.
ಹಂಗೆ ಹಚ್ಕೊಂಡು. ಹ್ಞೂ
ಬದನೆಲ್ಲ ಹರಿ ಚಾಲೂ ಐತೇನ್ರಿ ಈಗ. ಇದು ಭಾಳ ಎತ್ತರ ಐತ್ರಿ ಅದು.
ಹಾಂ, ಎಷ್ಟು ಆಯ್ತು.
ಸುಮಾರು ಇದು ಎಷ್ಟು ತಿಂಗಳು ಬರತ್ತೆ ರೀ ಅದು ಬದನ್ ರೀ?
ಏಳು ಎಂಟು ತಿಂಗಳಂತೂ ಮಿನಿಮಮ್ ಬರ್ತೈತೆ ರೀ. ಚಲೋ ವ್ಯವಸ್ಥೆ ಮಾಡಿರಿ ಒಂದು ವರ್ಷ ತನಕ ಬರ್ತೈತಿ.
ಬದನ್ ಒಂದು ವರ್ಷ ಆಕತ್ರಿ.
ಒಂದು ವರ್ಷ ಬರ್ತೈತಿ.
ಚಲೋ ವ್ಯವಸ್ಥೆ ಮಾಡ್ರೆ ಕಾಯಿ ಚಾಲೂ ಆದ್ಮೇಲೆ ಒಂದು ವರ್ಷ ಮಟ್ಟ ಬರತ್ತೆ ರೀ.
ಬರ್ತೈತೆ ಬರ್ತೈತಿ. ವ್ಯವಸ್ಥೆ ಮೇಂಟೈನ್ ಹಂಗೆ ಮಾಡ್ಬೇಕಾರೆ ಸ್ಪ್ರೇ ಡ್ರಿಪ್ನಾಗ ಗೊಬ್ಬರ ಕಂಟಿನ್ಯೂ ಕೊಟ್ಕೋತ ಇದ್ರೆ ಅದು ಹಂಗೆ ಒಂದು ಆಕೈತಿ.
ಹೌದು ರೀ. ಹ್ಞೂ ರೀ. ಹ್ಞೂ ರೀ. ಕಾ ಕಾಯಿ ಆಗತೈತೆ ರೀ. ಈಗ ಎಟ್ಟು ದೀಡ್ ತಿಂಗಳು ಆತಲ್ಲ ರೀ?
ಈಗ ಕಟಿಂಗ್ ಸ್ಟಾರ್ಟ್ ಆಗಿ ಹೇಳ್ತೀನಿ.
ಈ ಕಡೆ ದೀಡ್ ತಿಂಗಳಾಗೈತಿ. ಮತ್ತು ರೇಟ್ ಇದ್ರೆ ಇದು ಭಾಳ ಮತ್ತು ಹುಳುಕು ಹಾಕೊಂಡ್ರಿ ಕಾಯಟ.
ಆ ಹುಳಕ್ಕೆ ಈ ಕ್ಲೈಮೇಟಿಗೆ ಮಳೆಗೆ ಮಾಡಿಗೆ ಭಾಳ ಆಕೈತೆ ರೀ.
ಹ್ಞೂ ರೀ.
ಅದನ್ನು ಸ್ಪ್ರೇ ವಾರದಾಗ ಎರಡು ಸಲ ಸ್ಪ್ರೇ ತಗೋ.
ಹೌದ್ರಿ.
ಕಾಯಿ ಇವೆಲ್ಲ ಸಣ್ಣ ಸಣ್ಣ ಕಾಯ್ದಾವ್ರಿ.
ಹ್ಞೂ
ಒಂದು ವರ್ಷ ಒಂದು ಎಂಟು ತಿಂಗಳ ಹಾಕತ್ರಿ ಇದು.
ಹಾಂ, ಏಳು ಎಂಟು ತಿಂಗಳ ತನಕ ಆಗಿರುತ್ತೆ.
ಏಳು ಎಂಟು ತಿಂಗಳು ಎಲ್ಲ ಕಟ್ಟಿಬಿಟ್ರಿ ಮ್ಯಾಲೆ ಇದನ್ನೆಲ್ಲ ರೀ.
ಹಾಂ, ಕಟ್ಟೋದು ಇಷ್ಟು ರನ್ನಿಂಗ್ ಐತನ ಕಟ್ಟಾಕತ್ತಾರ ರೀ.
ಹಾಂ ರೀ. ಒಂದು ದೀಡ್ ತಿಂಗಳು ಚಾಲತ್ತು, ಇನ್ನೂ ಒಂದು ಐದು ಆರು ತಿಂಗಳರ ಕಾಯಕತ್ರಿ.
ಹಾಂ, ನಾ ಆರು ಏಳು ತಿಂಗಳು.
ಆರು ಏಳು ತಿಂಗಳು ಏನು ಕಾಯಿ ಆಯ್ತಾರ ರೀ.
ಹ್ಞೂ ರೀ.
ಹಾಂ ರೀ. ಇವು ಏನು ರೀ ಇವು ಇಲ್ಲಿ ಏನು ಅದಾವಲ್ಲ ರೀ ಇವು?
ಇದು ಹುಜಿನೊಣ ಟ್ರ್ಯಾಪ್ ಸರ್.
ಹೂಜಿ ನೋಡ್ದನ್ರಿ ಇದು?
ಹ್ಞೂ, ಹುಜಿನೊಣ.
ಇದರಿಂದ ಏನು ಇದಾಕತ್ರಿ ಅದು?
ಅದ ಹುಜಿನೊಣ ಬದ್ನಿಕಾಯಿ ಹೊಡಿತಂದ್ರೆ ಅದ ಹುಳಕ್ಕೆ ಆಕೈತೆ ರೀ.
ಅದು ಹುಳಕ್ಕೆ ಹಾಕತ್ತೇನು ರೀ?
ಅದ ಹುಳಕ್ಕೆ ಆಕೈತಿ.
ಅದು ಕುಕ್ತತೇನು ರೀ?
ಹಾಂ, ಕುಗ್ತೈತೆ. ಹಿಂಗೆ ಸೂಜಿಲಿ ಚುಚ್ಚಿದಂಗೆ ಅದು ಕುಕ್ತಂದ್ರೆ ಅದ ಹುಳಕ್ಕೆ ಆಕೈತಿ.
ಇವು ಇಲ್ಲಿ ನೋಡಿ ತೋರ್ಸ್ರಿ ಒಂದು ಸ್ವಲ್ಪ ತೆಗೆದ್ರಿ, ಕಾಣ್ತಾರ್ರಿ ಹುಳ ಅದನ್ರಿ.
ಹಾಂ, ಕಾಣ್ತಾವ್ರಿ ಹುಳ ಅದಾವ.
ಹಾಂ ರೀ.
ಜೇನು ಜೇನು ನೊಣದ ಟೈಪ್ ಇರ್ತಾವೆ ರೀ.
ಜ ಅವು ಮುಂದಿನ ತುದಿ ಒಂದು ಸ್ವಲ್ಪ ಇದಿರ್ತಾವು, ಬದ್ನಿಕಾಯಿ ಕುಕ್ಕಿದ್ರೆ ಇದಾಕತ್ರಿ.
ಹಾಂ, ಅದ ಹುಳಕ್ಕಾಯಿ ಬಿಡ್ತೈತಿ.
ಈಗ ಒಟ್ಟು ಆಗೋಲ್ಲ ಕಮ್ಮಿ ಏನ್ರಿ ಸ್ವಲ್ಪ ಅದಿದ್ರೆ
ಅದನ್ನ ಹಾಕ್ತಂದ್ರೆ ಆ ಹುರ್ಜಿ ನೊಣ ಎಲ್ಲ ಅದ್ರಾಗ ಬಂದು ಬಿತ್ತಂದ್ರೆ ಹುಳಕ್ಕಾಯಂಗಿಲ್ಲ ಕಡಿಮೆ.
ಅದ್ರಾಗ ಏನು ಇರ್ತೈತೆ ರೀ?
ಅದ್ರಾಗ ಒಂದು ಟ್ಯಾಬ್ಲೆಟ್ ಇರುತ್ತೆ, ಅದು ಸ್ಮೆಲ್ ಇರ್ತೈತೆ ರೀ.
ಹ್ಞೂ ರೀ.
ಆ ಸ್ಮೆಲ್ಲಿಗೆ ಅಲ್ಲಿ ಬಂದು ಬೀಳ್ತೈತೆ ರೀ.
ಅವು ಟ್ಯಾಬ್ಲೆಟ್ ಹಿಡ್ದನ್ಕೊಂಡ್ ಹಾಕ್ತೀರಿ.
ಟ್ಯಾಬ್ಲೆಟ್ ಒಂದು ಒಮ್ಮೆ ಹಾಕ್ರೆ ಒಂದು ಎರಡು ಎರಡು ತಿಂಗಳು ಬರ್ತದೆ.
ಇದೆಷ್ಟು ಎಮ್ ಆರ್ ಪಿ ಇಪ್ಪತ್ತು ಆತೈತಲ್ರಿ ಅದು
ಅದ್ರ ಮ್ಯಾಗಿನ ಡಬ್ಬಿದು ಅಷ್ಟೇ ರೀ. ಟ್ಯಾಬ್ಲೆಟ್ದ ಅರವತ್ತು ರೂಪಾಯಿ ರೀ.
ಟ್ಯಾಬ್ಲೆಟ್ ಅರವತ್ತು ರೂಪಾಯಿ ರೀ.
ಹಾಂ, ಡಬ್ಬಿಗೆ ಇಪ್ಪತ್ತು ರೂಪಾಯಿ ರೀ.
ಒಂದು ಎಕರೆ ಕೆಟ್ಟದಾರು ಎಕರೆಗೆ ಇಪ್ಪತ್ತು ಹಾಕಬೇಕ್ರಿ ಅವನು.
ಇಪ್ಪತ್ತು ಅದಾವೆ ರೀ. ಹಾಂ, ಹಾಕೋದು
ಅಂದ್ರೆ ಒಂದು ಸ್ವಲ್ಪ ಇವು ಹುಳಕ್ಕದು ಆಗೋದು ಕಮ್ಮಿ ಆಕತ್ರಿ ಅದು.
ಹಾಂ ರೀ. ಅದು ಸ ಹುಜ್ಜಿನ ನೊಣ ಅದ್ರಾಗ ಬಿತ್ತಂದ್ರೆ ಹುಳಕ್ಕಾಯಂಗಿಲ್ಲ.
ಸ್ಪ್ರೇ ಹಿಡ್ದನ್ಕೊಂಡ್ ಮಾಡ್ತೀರಿ ನೀವು ಔಷಧ?
ಸ್ಪ್ರೇ ವಾರದಾಗ ಒಂದು ಎರಡು ಸಲ ಮಾಡ್ತೀವಿ ರೀ.
ವಾರದಾಗ ಎರಡು ಸಲ ಮಾಡ್ತಾರೆ. ಯಾವ್ದು ಮಾಡ್ತೀರಿ?
ಇವ ಲಾರ್ಗೋ ಡೈಪಿಲ್ಲ ಹುಳ್ಕಿನ ಮೇಲೆ ಹೊಡಿತೀವಿ ರೀ.
ಹ್ಞೂ ರೀ.
ಮತ್ತು ಹೂವು ಕಾಯಿಗೆಲ್ಲ ಇವು ಬೋರಾನ, ಪೆಮಿಗ್ರೋ, ಕ್ಯಾಲ್ಸಿಯಮ ಇಂಥವೆಲ್ಲ.
ಹ್ಞೂ ರೀ. ಹೌದನ್ರಿ. ಓಕೆ ಸರ್, ಧನ್ಯವಾದಗಳು.
ನಮಸ್ಕಾರ.